ಸಿಕ್ಕಾಪಟ್ಟೆ ಮಳೆ, ಏನು ಮಾಡೋಕ್ಕಾಗಲ್ಲ.
Hi friends, welcome back to Binduvlog Kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಏನು ಏನು ತಿಂತಾ ಇದೆಯಮ್ಮ?
ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಮ್ಮ ಮಾವನ ಮಗಳು ಮನೆಗೆ ಹೋಗಿದ್ವಿ, ಹಾಗೆ ಸ್ವಲ್ಪ ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಿದ್ದೀವಿ.
ಮಾವಿನಕಾಯಲ್ಲ ಅದು, ಮಾವಿನ ಹಣ್ಣು. ಚೆನ್ನಾಯ್ತಾ?
ಈ ವಾಟೆಲ್ ಒಂಚೂರು
ಚಿಕ್ಕ ಚಿಕ್ಕದಲ್ವಾ ಪುಟ್ಟಿ ಅದು? ಹಣ್ಣು ತೋರಿಸು, ಎಷ್ಟು ದಪ್ಪ ಅದೇ, ಚೆನ್ನಾಗಿರ್ತದ?
ವಾಟೆ ನುಂಗ್ಕೊಂಬ ಹಿಂಗೆ ಹಿಂಗೆ ಎಳಿತಾ ಇರ್ತೀವಲ್ಲ.
ಹಾಂ, ನಮ್ಮ ಶಿಳ್ಳೆ ಶಿಳ್ಳೆ ಗುಡ್ಡು ಗುಡ್ಡು ಗುಡ್ಡು. ಓ, ಕತ್ತೆತ್ತು ನೋಡ್ತಾವನಿ ಇಲ್ಲಿ ಮಾಮಿ.
ಅಲ್ಲಿ ಮಡ್ಗು, ಆಮೇಲೆ ತಿನ್ನೋಣ.
ಯಾಕೆ ಎಲ್ಲ ಹಿಂಗಾಡ್ತೀರಾ? ಅಯ್ಯ ಅಯ್ಯ.
ಹಿಂಗೆ ಇಲ್ಲಿ. ಲಾಸ್ಟಿಗೆ ಪರ್ಸೆ ಕಡಿಬೇಡ.
ಅಲ್ಲಿಂದ ಬಂದೆ, ಇವಳೇನಾದರೂ ಬೇಕು ಅಂತಿದ್ಲು. ಸುಮ್ಮನೆ ಯಾಕೆ ಅಂಗಡಿಗೆ ಅಂತ ಆಲೂಗೆಡ್ಡೆ ಇತ್ತು ಎರಡು, ಆಲೂ ಸ್ಲೈಸ್ ಚಿಪ್ಸ್ ಥರ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾಳೆ ಅಪ್ಲೋಡ್ ಮಾಡ್ತೀನಿ ಇದ್ರ ಫುಲ್ ರೆಸಿಪಿ ಹೇಗೆ ಅಂತ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಮಿಸ್ ಮಾಡಬೇಡಿ, ನಾಳೆ ವಾಚ್ ಮಾಡಿ. ಏನೂ ಇಲ್ಲ, ಹಾಗೆ ತಿಂತಾ ಸ್ವಲ್ಪ ಮಾತಾಡ್ತಾ ಊಟ ಮಾಡ್ಕೊಂಡು ಮಲ್ಕೊಂಬಿಟ್ವಿ. ಬೆಳಿಗ್ಗೆ ಒಂದು ಫಂಕ್ಷನ್ ಇತ್ತು, ಅಂದರೆ ಒಂದು ಮೆಚೂರ್ಡ್ ಫಂಕ್ಷನ್ ಇತ್ತು ನಮ್ಮ ರಿಲೇಷನ್ದೇ, ಅದಕ್ಕೆ ಹೋಗ್ಬೇಕಿತ್ತು. ಅಮ್ಮ ಆಲ್ರೆಡಿ ಹೋಗಿದ್ರು, ನಾನು ಹೋಗಬೇಕಿತ್ತು, ಸ್ವಲ್ಪ ಮುಯಿ ಕೊಡಬೇಕಿತ್ತು ಅಂತ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೆ. ಬಟ್ ಅದು ಬ್ಯಾಡ್ ಲಕ್ ಅಂತೀವಲ್ಲ, ಏನೇನೋ ಆಗುತ್ತೆ ಅಂತ. 2, 1:30ಲಿ ನಾನು ಸೀರೆ ಉಟ್ಕೊಂಡೋಳು, ಬಟ್ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹಂಗೆ ಇದ್ದೆ. ಸೀರೆ ತಕ್ಕ ಮಟ್ಟಿಗೆ ಉಟ್ಕೊಂಡಿದ್ದೆ. ನನಗೆ ಫೋಲ್ಡ್ ಪಿನ್ ಮಾಡ್ಕೊಳಕ್ಕೆ ಬರೋಲ್ಲ, ನಾನು ಆಲ್ವೇಸ್ ಯಾವಾಗಲೂ ಸಿಂಗಲ್ ಪಿನ್ನೇ ಮಾಡೋದು. ಸೀರೆ ಉಟ್ಕೊಂಡು ರೆಡಿ ಆದ್ನ 2 ಗಂಟೆಗೆ ಹೋಗ್ತೀವಿ ಅಂದರು. ಅಮ್ಮ ಅಲ್ಲಿ ಬರೋದೇ ಸುಮಾರು ಲೇಟ್ ಆಗೋಯ್ತಂತೆ, 11 ಗಂಟೆಗೆ 11 ಗಂಟೆಗೆ ಕೂರಿಸ್ತೀವಿ ಅಂತ ಹೇಳಿ 1:30 ಕೂರಿಸಿದ್ರಂತೆ ಆ ಹುಡುಗಿನ. ಆಮೇಲೆ ಊಟ ಬರೋದೆಲ್ಲ ಲೇಟ್ ಆಯಿತು ಅಂತ ಮನೆಗೆ ಬರೋಷ್ಟೊತ್ತಿಗೆ 2:30 3 ಗಂಟೆ ಆಗಿಬಿಟ್ಟಿತ್ತು.
ಮಾಚೋಲಿ
ಆಮೇಲೆ ಹೋಗೋಣ ಅನ್ನೋಷ್ಟೊತ್ತಿಗೆ ಎವ್ವಿ ಮಳೆ ಇವತ್ತು ಬೆಂಗಳೂರಲ್ಲಿ, ಅಂದರೆ ಶುಕ್ರವಾರದ ದಿನ. ಏನು ಮಾಡೋಕ್ಕಾಗಲ್ಲ, ಮುಗಿಸ್ಕೊಂಡೆ. ಒಂದು 4 ಗಂಟೆಗೆ ನಾನು ಮತ್ತು ನಮ್ಮ ಅಕ್ಕ, ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ಅವರಿಗೂ ಪಾಪು ಇದೆ, ಹೆಣ್ಮಗು, 4 ತಿಂಗಳದು, ಅಂದರೆ ನನ್ನ ಮಗುಂಗಿಂತ 1.5 ತಿಂಗಳು ಚಿಕ್ಕದು. ಆ ಅಕ್ಕ ನಾನು ಇಬ್ಬರು ಹೊರಟ್ವಿ. ಕಿವಿ ಗಾಳಿ ಹೋಗಬಾರ್ದು ಅಂತ ಕಿವಿ ತುಂಬ ಹತ್ತಿ ಇಟ್ಟಿದ್ದೆ. ಎಲ್ಲಿ ಅಪ್ಪು ಬಾ ಇಲ್ಲಿ, ಈ ಕಡೆ ಬಾ.
ಸಿಕ್ಕಾಪಟ್ಟೆ ಮಳೆ, ಏನು ಮಾಡೋಕ್ಕಾಗಲ್ಲ. ಮುಯ್ ಕೊಟ್ಟಿದ್ದಿದ್ರೆ ಅಮ್ಮನ ಜೊತೆ ನಾನು ಹೋಗೋಂಗೆ ಇರಲಿಲ್ಲ. ಬಟ್ ನಮಗೆಲ್ಲ ಅವಾಗ ಆಗಿದ್ದಾರೆ, ಮಾಡಿದ್ದಾರೆ. ಬೇಡ ಹೋಗೋದು, ನಾಳೆ ಬೆಳಗ್ಗೆ ಹೋಗಿ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಬಟ್ ಹಸ್ಬೆಂಡ್ ಮಳೆ ನಿಂತಿದೆ ಹೋಗ್ಬಾ, ಇನ್ನೇನು ಕ್ಯಾಬಲ್ಲಲ್ವಾ, ಅಕ್ಕನೂ ಬರ್ತಿದ್ರೆ, ಆಟೋ ಆಗಿದ್ರೆ ಯೋಚನೆ ಮಾಡ್ತಿದ್ದೆ. ಕ್ಯಾಬಲ್ಲೇ ಹೋಗಿ ಅಲ್ಲೇನಾದರೂ ತೀರಾ ಸ್ವಲ್ಪ ಸ್ವಲ್ಪ ಅನಿತಿದ್ರೆ ಆಟೋದಲ್ಲಿ ಬರ್ತೀವಿ, ಇಲ್ಲಾಂದರೆ ಕ್ಯಾಬಲ್ಲೇ ಬಂದ್ಬಿಡ್ತೀವಿ. ನೋಡಿ ಬಟ್ಟೆ ನೆಂದೋಗುತ್ತೆ ಅಂತ ಎತ್ಕೊಂಬರ್ತಾವಳೆ.
ಮತ್ತೆ ಸೀರೆ ಬಿಚ್ಚಿ ಡ್ರೆಸ್ ಹಾಕೊಂಡು ಹೋದೆ ಫ್ರೆಂಡ್ಸ್. ಯಾಕಂದರೆ ಮಳೆ, ಸೀರೆ ಎಳ್ಕೊಂಡು ಅವಳನ್ನೂ ಕರ್ಕೊಂಡು ನಂಗೆ ಹೋಗ್ಲಿಕ್ಕಾಗಲ್ಲ. ಅವಳು ಬೇರೆ ನಮ್ಮ ಅಮ್ಮನ ಜೊತೆನೇ ಕಳಿಸ್ಬಿಟ್ಟಿದ್ರೆ ಆಗಿರೋದು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇಟ್ಕೊಂಬಿಟ್ಟೆ. ಇನ್ನು ಕರ್ಕೊಂಡು ಹೋಗದೆ ಹೋದರೆ ಬೇಜಾರಾಗುತ್ತಲ್ಲ ಅಂತ 4:30ಗೆ, 4:15ಗೆ ಕ್ಯಾಬಲ್ಲಿ ಬರ್ತಾಯಿದ್ರು ಅಕ್ಕ.
ಹಾಂ.
ರಾಯಲ್ ಮಾರ್ಟ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ. ಯಪ್ಪ ಎಷ್ಟು ಪಾಚಿ ಇದೆ ಅಂದರೆ ಗೊತ್ತಿಲ್ಲದೆ ಕಾಲಿಟ್ಬಿಟ್ರೆ ನಿಜ ಜಾರ್ ಬಿದ್ದೋಗ್ತೀವಿ. ನಾನು ಅಕ್ಕ ಹೊರಟ್ವಿ, ಕ್ಯಾಬಲ್ಲಿ ಹೊರಟ್ವಿ. ಯಾಕಂದರೆ ಮಳೆಗಿಳೆ ಬಂದು ಸಿಗಾಕೊಂಡ್ರೆ ಯಾಕೆ ಬೇಕು ಅಂತ. ನಾವು ಅಂದ್ಕೊಳ್ಳೋದೇ ಒಂದು, ಆಗದೇ ಇನ್ನೊಂದು ಅನ್ನೋದಕ್ಕಿದೆ ಎಕ್ಸಾಂಪಲ್ಲು.
ಅಪ್ಪು ಇಲ್ಲಿ
1:30ಯಿಂದ ಕಾದು ಇವಾಗ 4:15ಲ್ಲಿ ಹೊರಟಿದ್ದೀವಿ. ಮನೆ ಹತ್ರ ಹೊರಟ್ವಿ.
ಚೆನ್ನಾಗಿ.
ಹೋಗೋಷ್ಟೊತ್ತಿಗೆ ಏನು ಜಾಸ್ತಿ ಹೊತ್ತು ಬೇಕಾಗಲ್ಲ ಫ್ರೆಂಡ್ಸ್. ಇವ್ರ ಮನೆ ಇರೋದು ಮಾಚೋಹಳ್ಳಿ ಗೇಟಲ್ಲಿ. ಒಂದು 20 ನಿಮಿಷ ಏನೋ ಬೇಕಾಯ್ತಷ್ಟೇ. ಪರವಾಗಿಲ್ಲ, ಮಾಡಿದರು ಅನಿಸುತ್ತೆ. ನಾವು ಹೋಗೋಷ್ಟೊತ್ತಿಗೆ ಎಲ್ಲ ಖಾಲಿಯಾಗಿ ಮನೆಯೆಲ್ಲ ಖಾಲಿ ಆಗಿಬಿಟ್ಟಿತ್ತು. ನಾನು ಇದೇ ಫಸ್ಟ್ ಫಂಕ್ಷನ್ನು ಲಾಸ್ಟ್ ವಿಸಿಟ್ ಕೊಡ್ತಿರೋದು. ನಾನು ಯಾವತ್ತೂ ಎಲ್ಲ ಆಗೋದ್ಮೇಲೆ ಯಾವ ಫಂಕ್ಷನ್ಸ್ಗೂ ಅಷ್ಟು ವಿಸಿಟ್ ಮಾಡಿಲ್ಲ. ಮನೆ ಇದು ಸ್ವಂತ ಮನೆ, ಓನ್ ಮನೆ ಅವ್ರದ್ದು. ನಮ್ಮ ಮಾಮ, ಅವ್ರ ವೈಫು ಮತ್ತು ಒಬ್ಬಳೇ ಮಗಳು ಇವರಿಗೆ. ಇದೇ ಹುಡುಗಿ ದೇವಿಕಾ ಅಂತ. ಇವರು ನಮ್ಮ ಅಕ್ಕ, ಅದೇ ಪಾಪು ಬಿಟ್ಟು ಬಂದಿದ್ದಾರೆ ಅನ್ನಲ್ಲ ಆ ಅಕ್ಕ. ಎಲ್ಲ ಫಂಕ್ಷನ್ಸ್ ಎಲ್ಲ ಚೆನ್ನಾಗಾಯ್ತಂತೆ. ನಾವು ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಚೆನ್ನಾಗಿತ್ತು ಒಂಥರ ಲಾಂಗ್ ಟರ್ಮ್ ಎಲ್ಲ ಫ್ಯಾಮಿಲಿನೆಲ್ಲ ಮೀಟ್ ಮಾಡಿ. ನಾನು ಅಕ್ಕ ಸುಮ್ಮನೆ ದೊಡ್ಡಮ್ಮನ ಮಗಳು ಥರ, ಬಟ್ ನಮ್ಮಿಬ್ಬರ ಮಧ್ಯೆ ತುಂಬ ಬಾಂಡಿಂಗ್ ಇದೆ, ನಮ್ಮ ಮಧ್ಯೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಸ್ವಲ್ಪ ಚಿಕ್ಕದಾಗಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೆಗೆದು ಆ್ಯಡ್ ಮಾಡಿದ್ದೀನಿ, ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗಿಲ್ಲ.
ಬೆಂಗಳೂರು ವೆದರ್ ಅಂತೂ ಇವತ್ತು ಕೂಲಾಗಿತ್ತು.
ಸದ್ಯ ನಾವು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ 2 ಟೈಮು ಮಳೆ ಇರಲಿಲ್ಲ. ಬರ್ಬೇಕಾದ್ರೇನೋ ಕ್ಯಾಬಲ್ಲೇ ಹೋಗಿ ಬಂದ್ಬಿಟ್ವಿ. ಅಕ್ಕ ನನ್ನ ಮಗಳಿಗೆ ಒಂದು ಜೊತೆ ಡ್ರೆಸ್ ತಂದಿದ್ರು, ಗೌನ್ ಥರ, ಲಾಂಗ್ ಗೌನ್ ಥರ, ತುಂಬ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಇವತ್ತಿನ ಡೇ ತುಂಬ ಚೆನ್ನಾಗಿ ಹೋಯ್ತು. ಇವತ್ತಿನ ಫುಲ್ ಡೇ ವಿಡಿಯೋನ ನಾನು ಚಿಕ್ಕದಾಗಿ ಎಡಿಟ್ ಮಾಡಿ ನಿಮ್ಮ ಮುಂದೆ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನು ನನಗೆ ಮರಿಬೇಡಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಂಗೆ ಅದು ಮಾಡೋದ್ರಿಂದ ತುಂಬ ಸ್ಪೋರ್ಟಿವ್ನೆಸ್ ಸಿಗುತ್ತೆ ಅಂತ ಹೇಳ್ತಾ, ನಾನು ಅಲ್ಲೇ ಊಟ ಮಾಡ್ಕೊಂಬಂದಿದ್ನಲ್ಲ, ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ಮಲ್ಕೊಂಡ್ವಿ ಒಂದು 10:30ಗೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ, see the next vlog. Bye.